ಇವತ್ತಿಂದು ಸ್ವಲ್ಪ ಕಠಿಣವಾದಂತಹ ವಿಚಾರ, ಮತ್ತೆ ಮತ್ತೆ ಮನನ ಮಾಡ್ಕೊಳ್ಬೇಕಾಗಿರುವಂತ ವಿಚಾರ. ಯಾಕಂದ್ರೆ ಇಷ್ಟನ್ನೆಲ್ಲ ಅರ್ಥ ಮಾಡ್ಕೊಳ್ಳೋದು ಸುಲಭ ಅಲ್ಲ, ಕಷ್ಟ ಸಾಧ್ಯ, ಕಷ್ಟ ಬಟ್ ಸಾಧ್ಯ. ಯಾರಿಗಾರು ಪ್ರಶ್ನೆಗಳಿದ್ರೆ ಕೇಳೋಣ, ಯೂಟ್ಯೂಬ್ ಅಲ್ಲಿ ಆಗ್ಲಿ ಫೈಲ್ ಆಗ್ಲಿ. ಯಾರೋ ರೂಪಾಲಿ ಅಂತ ಒಬ್ರು ಹ್ಯಾಂಡ್ ರೈಸ್ ಮಾಡಿದರೆ ಅವ್ರಿಗೆ ಅವಕಾಶ ಕೊಡ್ಬೋದಾ?
ನಮಸ್ತೆ. ನೀವು ಹೇಳಿದಾಗೆ ಇವಾಗ ಎಲ್ಲಾ ಕಡೆನೂ ಚೈತನ್ಯನೇ ಇದೆ, ನಾನು ಚೈತನ್ಯನೇ ಇದ್ದೀನಿ ಅಂತ ಹೇಳಿ ನೀವು ಹೇಳಿದಾಗ ಇದು ಅರ್ಥ ಆಗ್ತಾ ಇದೆ.
ನಮಸ್ಕಾರ.
ಅದು ಅರ್ಥ ಆದಾಗೆ ಅನುಭವಕ್ಕೂ ಬರುತ್ತಾ ಇದು ಜೀವನದಲ್ಲಿ. ಬಂದ್ರೆ ನಮ್ಗೆ ಯಾವ ರೀತಿ ಬರ್ಬೋದು, ನಾವು ಯಾವ ಹಂತದಲ್ಲಿ ಮುಂದೆ ವರಿಬಹುದು ಇದನ್ನ, ಈ ವಿಷಯದಲ್ಲಿ ಮುಂದುವರಿಯೋದಾದ್ರೆ?
ಅನುಭವಕ್ಕೆ ಬರುತ್ತಾ ಅಂತ ನಾನು ಇವತ್ತು ಶುರು ಮಾಡುವಾಗ್ಲೇ ಅದೇ ಹೇಳಿದೆ. ನಮ್ಮ ಅನುಭವದಲ್ಲಿ ಈಗಿರೋದು ಅದೇ, ಚೈತನ್ಯ ಬಿಟ್ರೆ ಬೇರೆದು ಯಾವುದು ನಮ್ಮ ಅನುಭವದಲ್ಲಿ ಇಲ್ಲ. ಚೈತನ್ಯವಿಲ್ಲದ ಅನುಭವ ಯಾವ್ದಾದ್ರು ಮಾಡ್ಲಿಕ್ಕೆ ಸಾಧ್ಯನಾ? ನೀವೇ ಯೋಚನೆ ಮಾಡಿ.
ಇಲ್ಲ.
ಚೈತನ್ಯ ರಹಿತವಾದಂತಹ ಅನುಭವ ಇರ್ಲಿಕ್ಕೆ ಸಾಧ್ಯ ಇಲ್ಲ. ನಿನ್ನೆ ನಾವು ನೋಡಿದಂತ ಆ ಫಾರ್ಮುಲಾನೇನು? What is experience? Experience is equal to I bracket ಅಲ್ಲಿ consciousness plus object. So any experience presupposes consciousness. ಯಾವುದೇ ಆದ್ರೂ ಕೂಡ ಆ ಒಂದು ಕಾನ್ಶಿಯಸ್ನೆಸ್ ನ ಅಂದ್ರೆ ಚೈತನ್ಯವನ್ನ ಇಟ್ಟುಕೊಂಡೇ ಆಗ್ತಾ ಇರೋದು. ಅಂದ್ರೆ ನಮಗೆ ಪ್ರತಿನಿತ್ಯದ ಪ್ರತಿಯೊಂದು ಕ್ಷಣದ ಅನುಭವವೂ ಕೂಡ ಆತ್ಮಾನುಭವವೇ, ಚೈತನ್ಯಾನುಭವವೇ ಮತ್ತು ಬ್ರಹ್ಮಾನುಭವವೇ. ಬ್ರಹ್ಮಾನುಭವವನ್ನ ಹುಡುಕೊಂಡು ಹೋಗೋದ್ರೆ ನಾವು ಲಕ್ಷ ಜನ್ಮಗಳಾದ್ರೂ ಕೂಡ ಹುಡುಕ್ತಾನೆ ಇರ್ತೀವಿ. ಹಾಗಾದ್ರೆ ಎಲ್ಲರೂ ಹೇಳ್ತಾರಲ್ಲ ಬ್ರಹ್ಮಾನುಭವ ಆಗ್ಬೇಕು, ಬ್ರಹ್ಮಾನುಭವ ಆಗ್ಬೇಕು, ಅನುಭೂತಿ ಆಗ್ಬೇಕು ಅಂತಾರಲ್ಲ, ಅಂದ್ರೆ ಏನು ಅಂದ್ರೆ ಬ್ರಹ್ಮ ಜ್ಞಾನವೇ ಬ್ರಹ್ಮಾನುಭೂತಿ. ನಾವ್ ಆಗ್ಲೇ ಹೇಳಿದೆ, there is no lack of experience but there is lack of knowledge. ನೀವು ಡ್ರೀಮ್ ನಲ್ಲಿ ಎಕ್ಸಾಂಪಲ್ ನಲ್ಲಿ ನೋಡಿದಾಗ ಇಡೀ ಡ್ರೀಮ್ ನಲ್ಲಿ ಇದ್ದಂತಹ ನೀವು ಇದ್ದಂತಹ ಎಲ್ಲ ವಸ್ತು, ನಿಮ್ಮ ಸ್ನೇಹಿತರು, ನಿಮ್ಮ ಮನೆಯವರು ಎಲ್ಲರೂ ಕೂಡ ಏನಾಗಿತ್ತು ಅಂದ್ರೆ ನೀವೇ ಆಗಿದ್ರು. ಆದ್ರೆ ಪ್ರಾಬ್ಲಮ್ ಏನಾಗಿತ್ತು, ಅನುಭವಿಸ್ತಾ ಇದ್ದಿದ್ದೇನೋ, ಅಲ್ಲಿದ್ದಂತ ಮುಟ್ತಾ ಇದ್ದಿದ್ದು, ನೋಡ್ತಾ ಇದ್ದಿದ್ದು ಎಲ್ಲವೂ ಕೂಡ ನಿಮ್ಮನ್ನೇ. ಆದ್ರೆ ಪ್ರಾಬ್ಲಮ್ ಏನಿತ್ತು, ಗೊತ್ತಿರ್ಲಿಲ್ಲ ನೀವೇ ಅಂತ. ಇಲ್ಲೂ ಅಷ್ಟೇ ಆಗ್ತಿರೋದು, ಎಲ್ಲವೂ ಬ್ರಹ್ಮವೇ ಚೈತನ್ಯವೇ ಆಗಿದೆ. ಅದನ್ನ ತಿಳ್ಕೊಳ್ಳೋದೇ ಅನುಭವ. ತಿಳ್ಕೊಳ್ಳೋದ್ ಬಿಟ್ರೆ ಬೇರೆ ಅನುಭವ ಇಲ್ಲ. ಯಾಕಂದ್ರೆ ಅನುಭವ ಅಂತಂದಾಗ ನಾನು ಅನುಭವಿಸುವಂತಹ ಆಬ್ಜೆಕ್ಟ್ ಆಗತ್ತೆ. ಆದ್ರೆ ನಿನ್ನೆನೆ ನಾವು ನೋಡಿದ್ವಿ, ಕಾನ್ಶಿಯಸ್ನೆಸ್ ಅಂತ ಅಂದಾಗ ನಾವು ಏನ್ವಿ, ಮೂರನೇ ಲೈನಲ್ಲೇ ನಾವು ನೋಡಿದ್ವಿ, ನಚದೃಶ್ಯ ವಸ್ತು, ಅದು ದೃಶ್ಯ ವಸ್ತು ಅಲ್ಲ, ಅದು ಎಕ್ಸ್ಪೀರಿಯನ್ಸಬಲ್ ಆಬ್ಜೆಕ್ಟ್ ಅಲ್ಲ ಅದು. ಹಾಗಾಗಿ knowledge itself is experience, nothing else. So ಹಾಗಾಗಿ ನಾವು ಅರ್ಥ ಆಗತ್ತೆ ಅಂತ ಅನ್ಸತ್ತೆ, ಅರ್ಥ ಆಗೋದು ಇಲ್ಲ, ಅರ್ಥ ಆಗತ್ತೆ. ಈ ಅರ್ಥ ಇನ್ನು ಆಳಕ್ಕೆ ಇಳಿಬೇಕು ಅಂದ್ರೆ ಮೂರು ರೀತಿಯ ಪ್ರಾಬ್ಲಮ್ಗಳನ್ನ ನಾವು ಮುಂದಕ್ಕೆ ಸರಿಸ್ಕೊಂಡು ಹೋಗ್ಬೇಕು. ಅಸಂಭಾವನ, ಸಂಶಯ ಭಾವನ, ವಿಪರೀತ ಭಾವನ ಅಂತ ಮೂರು ರೀತಿಯ ಪ್ರಾಬ್ಲಮ್ಗಳನ್ನ ಮೀರಿಸ್ಕೊಂಡು ಹೋದಾಗ ಆ ಸತ್ಯ ನಿಜವಾಗ್ಲೂ ಹೆಂಗೆ ಅಂತ ಗೊತ್ತಾಗುತ್ತೆ. ಆ ಮೂರು ಏನು ನಾನು ಸ್ವಲ್ಪ ಡಿಸ್ಕ್ರಿಪ್ಷನ್ ನಾಳೆ ಹೇಳ್ತೀನಿ. ಆ ಮೂರನ್ನು ನಾವು ಮೀರಿಸಿದ್ರೆ ಈ ಕ್ಷಣ ನಿಮ್ಗೆ ಆ ಮೂರು ಯಾವತ್ತು ಹೋಗುತ್ತೋ ಆ ಕ್ಷಣದಲ್ಲಿ ನಿಮ್ಗೆ ಆಯ್ತು, ನಿಮ್ಗೆ ಕ್ಲಿಯರ್ ಮುಗೀತು ಬ್ರಹ್ಮಜ್ಞಾನ.
Thank you, ಧನ್ಯವಾದ.
ನಮಸ್ಕಾರ ಗುರುಗಳೇ, ನನ್ನ ಹೆಸರು ಲಕ್ಷ್ಮಿ ಅಂತ. ನೀವು ಇವಾಗ ನಿಮಿತ್ತ ಕಾರಣ, ಉಪಾದಾನ ಕಾರಣ ಎಲ್ಲ ಹೇಳಿದ್ರಿ. ಅದ್ರ ಜೊತೆಗೆ ನೀವು ಬ್ರಹ್ಮನ್ ಜೊತೆ ಮಾಯೆ ಈ ಜಗತ್ತಿಗೆ ಜಗತ್ತಾಗಿ ತೋರುತ್ತೆ ಅಂತ ಹೇಳಿದ್ರಿ. ಅಲ್ಲಿಗೆ ಬ್ರಹ್ಮ ಮಾಯೆ ಬೇರೆ ಬೇರೆ ಅಂತ ಆಯ್ತಾ?
Very good question, very good question. ಆದ್ರೆ ಇವತ್ತು ಹೇಳಿದ್ದೆ ಅದನ್ನ 2-3 ಸರಿ ಹೇಳಿದೆ. ಮಾಯೆಯನ್ನ ಹೇಳುವಾಗ್ಲೇ ಏನ್ ಹೇಳಿದೆ ಅಂದ್ರೆ ಬ್ರಹ್ಮಾಶ್ರಯ ಮಾಯಾ ಅಂತ, ಬ್ರಹ್ಮವನ್ನ ಆಶ್ರಯಿಸುವ ಮಾಯೆ. ನಿಮ್ಗೆ ಅನ್ನಿಸ್ಬೋದು ಬ್ರಹ್ಮ ಮತ್ತು ಮಾಯೆ ಅಂತ ಉಪಯೋಗಿಸ್ತಾ ಇದೀವಲ್ಲ ಅಂತ, ಎರಡು ಆಯ್ತಲ್ಲ ಒಂದಾಗ್ಲಿಲ್ವಲ್ಲ ಅಂತ ಅನ್ಸ್ಬೋದು. ಖಂಡಿತವಾಗ್ಲೂ perfect question, no question about it. ಅರ್ಥ ಮಾಡ್ಕೊಳ್ಳುವಾಗ ಹೇಗೆ ಅಂತಂದ್ರೆ 1 + 0 = what? 1. 1 ಅನ್ನುವಂಥದ್ದು ಬ್ರಹ್ಮ, 0 ಅನ್ನುವಂಥದ್ದು ಮಾಯೆ. ಯಾಕೆಂದ್ರೆ ಅದಕ್ಕೆ ನಿಜವಾದ ಅಸ್ತಿತ್ವ ಇಲ್ಲ. ಫೈನಲ್ ಆಗಿ ತೋರ್ತಾ ಇದೇನು ಅಂದ್ರೆ 1. ಹೆಂಗ ಅರ್ಥ ಮಾಡ್ಕೊಳ್ಳೋದು? ನಿಮ್ಮನೆ ಹೇಗೆ ಒಬ್ಬ ಡ್ರೈವರ್, ಉದಾಹರಣೆಗೆ ಡ್ರೈವರ್ ಬಂದಾಗ ಅವನ ಜೊತೆಗೆ ಡ್ರೈವಿಂಗ್ ಸ್ಕಿಲ್ಸ್, ಡ್ರೈವಿಂಗ್ ಪವರ್ ಬರುತ್ತೆ, ಹೌದಲ್ವಾ? ಹೌದಲ್ವಾ? ಒಬ್ಬ ಫ್ಲೂಟಿಸ್ಟ್, ಕೊಳಲು ನುಡಿಸುವಂತ ವ್ಯಕ್ತಿ ಬಂದ, ಅವನು ಬರ್ತಾ ಇದ್ದಾನೆ ಅಂದ್ರೆ ಅವನ ಒಂದು ಪವರ್, ಫ್ಲೂಟ್ ನ ನುಡಿಸುವಂತದ್ದು, ಕೊಳಲಿನ ವಾದನ ನುಡಿಸುವಂತದ್ದು ಬರುತ್ತೆ ಅಂತ. ಒಬ್ಬ ಸಿಂಗರ್, ಅವನಲ್ಲಿ ಆ ಸಿಂಗಿಂಗ್ ಸ್ಕಿಲ್ಸ್ ಮತ್ತು ಸಿಂಗಿಂಗ್ ಪವರ್ ಅವನ ಜೊತೆ ಇರುತ್ತೆ ಅಂತ. ಹಾಗೆ ಬ್ರಹ್ಮದ ಪವರ್ ಮಾಯೆ, ಬ್ರಹ್ಮವನ್ನ ಹೊರತುಪಡಿಸಿ ಮಾಯೆ ಅಲ್ಲ, ಬ್ರಹ್ಮದ ಪವರ್, ಬ್ರಹ್ಮದ ಶಕ್ತಿಯೇ ಮಾಯೆ. ನಾವ್ ಅದಕ್ಕೆ ಶಿವಶಕ್ತಿ, ಅರ್ಧನಾರೀಶ್ವರ ಅಂತೀವಿ. ಅರ್ಧನಾರೀಶ್ವರ ಅನ್ನುವಾಗ ಎರಡ ಒಂದ? ಒಂದೇ, ಒಂದೇ ಎರಡಾಗಿ ತೋರ್ತಾ ಇದೆ. ಚೈತನ್ಯದ ದೃಷ್ಟಿಯಿಂದ ನೋಡಿದಾಗ ಶಿವ, ಪ್ರಕೃತಿ ಮಾಯೆಯ ದೃಷ್ಟಿಯಿಂದ ನೋಡಿದಾಗ ಶಕ್ತಿ. ಇದೇ ಅರ್ಧನಾರೀಶ್ವರ, ಇದೇ ಚೈತನ್ಯ ಮತ್ತು ಪ್ರಕೃತಿ, ಇದೇ ಬ್ರಹ್ಮಾಶ್ರಯ ಮಾಯ. ಈ ಬ್ರಹ್ಮಕ್ಕೆ ಆಶ್ರಯಿಸಿ ಮಾಯೆ ಇದೆ, ಶಿವನಿಗೆ ಆಶ್ರಯಿಸಿ ಶಕ್ತಿ ಇದ್ದಾಳೆ. ಹಾಗೆ ಶಿವ ಕೂಡ ಮಾಯೆಯನ್ನ ಆಶ್ರಯಿಸಿದಂತೆ ಕಾಣ್ತಾನೆ. ಯಾಕೆಂದ್ರೆ ತೋರ್ಕೊಳ್ಳೋದಕ್ಕೆ, ಇಲ್ಲ ತೋರ್ಕೊಳ್ಳೋದಕ್ಕೆ ಏನೂ ಆಗೋದಿಲ್ಲ. ಹಾಗಾಗಿ ಎರಡು ಅಂತ ಅನ್ಸತ್ತೆ, ಆದ್ರೆ ಎರಡಲ್ಲ. ಅರ್ಧನಾರೀಶ್ವರ ತತ್ವವನ್ನ ನೆನಪು ಮಾಡ್ಕೊಳ್ಳಿ, ಅಥವಾ ನಮ್ಮಲ್ಲೇ ಇರುವಂತಹ ಸಿಂಗಿಂಗ್, ಡಾನ್ಸಿಂಗ್ ಯಾವ್ದೇ ಇಟ್ಕೊಂಡು ಆ ಪವರ್ ಹೆಂಗ್ ಬರುತ್ತೆ ಅಂತ ನೋಡಿದ್ರೆ ಹಾಗೆ. ಸೊ ಬ್ರಹ್ಮಾಶ್ರಯ ಮಾಯ ಮತ್ತು ಅದರ ಶಕ್ತಿ ಅಷ್ಟೇ. ವ್ಯಕ್ತಿ ಶಕ್ತಿ ಬದಲಾಯಿಸಕ್ಕಾಗಲ್ಲ. ಇನ್ನು ನಿಮ್ಗೊಂದು ಅತ್ಯಂತ ಸುಲಭವಾಗಿರುವಂತ ಎಕ್ಸಾಂಪಲ್ ಕೊಡ್ಬೋದು ಅಂದ್ರೆ ಸೂರ್ಯ ಅಂತ ಅನ್ಕೊಳ್ಳಿ. ಸೂರ್ಯ ಬೆಳಗುವಂತ ಶಕ್ತಿ, ಬೆಳಗುವ ಶಕ್ತಿಯನ್ನ ಹೊರತುಪಡಿಸಿ ಸೂರ್ಯನನ್ನ ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿಕ್ ಸಾಧ್ಯನಾ? ಆ ಬೆಳಗುವ ಶಕ್ತಿ ಮಾಯೆ, ಸೂರ್ಯ ವಸ್ತು, ಅದು ಬ್ರಹ್ಮ. ಈಗ ಅರ್ಥ ಮಾಡ್ಕೊಂಡ್ರೆ ಸುಲಭವಾಗುತ್ತೆ. ಧನ್ಯವಾದ.
ಹಾ, ನಮಸ್ತೆ. ಅದು ಯೂಟ್ಯೂಬ್ ನಲ್ಲಿ ವಾಣಿವಲ್ಲಿ ಅಂತ ಪ್ರಶ್ನೆ ಕೇಳಿದ್ದಾರೆ. ಈ ಮನಸ್ಸು ಮತ್ತು ಚೈತನ್ಯಕ್ಕೆ ಇದಕ್ಕೆ ಏನು ಸಂಬಂಧ ಇದೆ, ಏನ್ ರಿಲೇಶನ್ಶಿಪ್ ಇದೆ, ಅದನ್ನ ಸ್ವಲ್ಪ ಹೇಳಿ. ಈ ಮನಸ್ಸೇ ಮಾಯೇನಾ ಅಂತ ಕೇಳ್ತಾ ಇದ್ದಾರೆ.
ಮನಸ್ಸೇ ಮಾಯೆಯ ಅಂತಂದ್ರೆ ಮನಸ್ಸೇ ಮಾಯೆಯ ಕಾರ್ಯ. ಮನಸ್ಸು ಇಸ್ ಮಾಯಾದ ಪ್ರಾಡಕ್ಟ್. ಯಾಕೆ ಇವತ್ ನೀವೇ ನೋಡಿದ್ರಿ, ಇಡೀ ಜಗತ್ತಾಗೋದಕ್ಕೆ ಕಾರಣ ಏನು ಅಂದ್ರೆ ಎರಡು ಎರಡು ಅಂತ ಹೇಳ್ತೀವಿ, ಒಂದೇ ಬ್ರಹ್ಮ ಮಾಯೆ, ಬ್ರಹ್ಮಾಶ್ರಯ ಮಾಯೆ. ಚೈತನ್ಯ ಬ್ರಹ್ಮ, ಇನ್ ಉಳಿದಿದ್ ಎಲ್ಲವೂ ಕೂಡ ಮಾಯೆ. ಪಂಚಭೂತಗಳು ಮಾಯೆ, ಪಂಚಭೂತಾತ್ಮಕವಾದಂತಹ ದೇಹವೂ ಮಾಯೆ, ಹಾಗೆ ಸೂಕ್ಷ್ಮಭೂತವಾಗಿರುವಂತಹ ಮನಸ್ಸು ಕೂಡ ಮಾಯೆಯ ಕಾರ್ಯವೇ. ಅದೇ ಮಾಯೆ ಅಲ್ಲ, ಮಾಯೆಯ ಕಾರ್ಯ. ನಾವ್ ಅದರಲ್ಲೂ ಕೂಡ ಇವತ್ತು ನೋಡಿದ್ವಿ, ಮಾಯೆ ಅಂದಾಗ ಏನ್ ಬರುತ್ತೆ? ಸತ್ವ ರಜಸ್ ತಮಸ್, ಹೌದಲ್ವಾ? ತಮಸ್ಸು ಅಂತ ಅಂದಾಗ ಏನು? ಯಾವುದು ತಿಳಿಯೋದು ಇಲ್ಲ, ನೋಡೋದು ಇಲ್ಲ, ಕೆಲಸನೂ ಇಲ್ಲ. ಅದು ಈ ದೇಹ. ಈ ದೇಹ ಶವವಾದಾಗ ಅದೇನು ಪಾಂಚಭೌತಿಕವಾಗಿ ಅದಕ್ಕೇನಾದ್ರು ಕೆಲಸ ಮಾಡ್ಲಿಕ್ಕೆ ಸಾಧ್ಯನಾ? ಇಲ್ಲ. ಅದೇನಾದ್ರು ತಿಳ್ಕೊಳ್ಳಿಕ್ ಸಾಧ್ಯನಾ? ಇಲ್ಲ. ಹಾಗಾಗಿ ದೇಹ ಅಂದ್ರೆ ಏನು? ತಮಸ್ ಪ್ರಧಾನ, ತಾಮಸಿಕ ಪ್ರಧಾನ ಭೌತಿಕ ವಸ್ತು ಅಷ್ಟೇ. ಆದ್ರೆ ಈ ದೇಹದಲ್ಲಿ ನಡೆಯುವಂತಹ ಚಲನೆ ಮತ್ತು ತಿಳುವಳಿಕೆ ಇದೆಯಲ್ಲ, ಅದನ್ನ ನೋಡಿದಾಗ ನಮಗೆ ಸೆನ್ಸ್ ಆರ್ಗನ್ಸ್ ಇದೆ, ಇಂದ್ರಿಯಗಳು, ಜ್ಞಾನೇಂದ್ರಿಯಗಳು, ಕರ್ಮೇಂದ್ರಿಯಗಳು ಇವೆ ಮತ್ತು ಮನಸ್ಸಿದೆ. ಈ ಜ್ಞಾನೇಂದ್ರಿಯಗಳು ಅಂದ್ರೆ ಜ್ಞಾನವನ್ನ ಕೊಡುವಂಥದ್ದು, ಮನಸ್ಸು ಜ್ಞಾನವನ್ನ ತಿಳಿಯುವಂಥದ್ದು. ಹಾಗಾಗಿ ಈ ಜ್ಞಾನೇಂದ್ರಿಯಗಳು ಮತ್ತು ಮನಸ್ಸು ಯಾವುದ್ರಿಂದ ಆಗಿದೆ? ಮಾಯೆಯಿಂದಾನೇ. ಆದ್ರೆ ಸತ್ವ ಪ್ರಧಾನ ಮಾಯೆಯಿಂದ ಆಗಿರುವಂಥದ್ದು. ಚಲನಾತ್ಮಕವಾದಂತಹ ಕ್ರಿಯೆಗಳೆಲ್ಲ ನಡೀತಾ ಇರೋದು ರಜೋಗುಣಾತ್ಮಕವಾದಂತಹ ಮಾಯೆಯಿಂದ. ಹಾಗಾಗಿ ಮನಸ್ಸಿರಬಹುದು, ಪ್ರಾಣ ಇರಬಹುದು, ಇಂದ್ರಿಯಗಳಿರಬಹುದು, ದೇಹ ಇರಬಹುದು, ಎಲ್ಲವೂ ಮಾಯೆಯೇ. ಆದ್ರೆ ಇಷ್ಟೇ ಮಾಯೆ ಅಲ್ಲ. ಜಗತ್ತು ಪ್ರತಿಯೊಂದು, ಇಡೀ ಜಗತ್ತು ಮಾಯೆ ಚಿನ್ಮಾತ್ರ ವಿಸ್ತಾರಿತ. ಮಾಯೆಯನ್ನ ಉಪಯೋಗಿಸಿಕೊಂಡು ಬ್ರಹ್ಮವೇ ಮಾಯೆಯಾಗಿ ತೋರ್ತಾ ಇರೋದು. ಎರಡನೇದು ಮಾಯೆ. ಏನ್ ಕ್ವಶನ್ ಸರ್ ಮರ್ತೋಯ್ತು, ಕ್ಷಮಿಸಿ. ಅವರು ಮಾಯೆ ಬಗ್ಗೆ ಕೇಳಿದ್ದೀನಂದು.
ಹಾ, ರಿಲೇಶನ್ಶಿಪ್ ಬಿಟ್ವೀನ್ ಮನಸ್ಸು,
ಮಾಯೆಯಿಂದ ಗೊತ್ತಾಯ್ತು.
ಅಲ್ಲ, ಮನಸ್ಸು ಮತ್ತೆ ಚೈತನ್ಯಕ್ಕೆ ರಿಲೇಶನ್ಶಿಪ್ ಒಂದು, ಮಾಯೆ ಮನಸ್ಸೆ ಅಂತ ಎರಡನೇದು.
ಎರಡನೇದಾಯ್ತು. ಮಾಯೆಗೂ ಮತ್ತು ಮನಸ್ಸಿಗೂ ಇರುವಂತ, ಅಥವಾ ಮನಸ್ಸಿಗೂ ಮತ್ತು ಚೈತನ್ಯಕ್ಕೂ ಇರುವಂತಹ ಸಂಬಂಧ. ಬ್ರಹ್ಮಕ್ಕೂ ಮತ್ತು ಮಾಯೆಗೂ ಏನ್ ಸಂಬಂಧನೋ ಮನಸ್ಸಿಗೂ ಮತ್ತು ಚೈತನ್ಯಕ್ಕೂ ಅದೇ ಸಂಬಂಧ. ಬ್ರಹ್ಮಾಶ್ರಯ ಮಾಯ, ಮಾಯೆ ಏನನ್ನ ಆಶ್ರಯಿಸಿದೆ? ಬ್ರಹ್ಮವನ್ನ ಆಶ್ರಯಿಸಿದೆ. At cosmic level, at individual level, ಅದು ಸಮಷ್ಟಿಯ ದೃಷ್ಟಿಯಲ್ಲಿ ಇಡೀ ಜಗತ್ತು ಯಾವ ರೀತಿ ಆಗ್ತಿದೆ? ಬ್ರಹ್ಮಾಶ್ರಯ ಮಾಯೆಯಿಂದ. ನನ್ನ ಒಂದು ಜೀವನವನ್ನ ತಗೊಂಡ್ರೆ, ಚೈತನ್ಯ ವ್ಯಷ್ಟಿಯಲ್ಲಿ ತಗೊಂಡ್ರೆ, ಚೈತನ್ಯವನ್ನ ಆಶ್ರಯಿಸಿ ಈ ಮನಸ್ಸಿದೆ. ಈ ಮನಸ್ಸು ಆಕ್ಟಿವೇಟ್ ಆಗಬೇಕು ಅಂತ ಅಂದ್ರೆ ಚೈತನ್ಯದ ಶಕ್ತಿಯಿಂದಲೇ. ಹೇಗೆ ಮಾಯೆ ಚಲನೆ ಆಗ್ಬೇಕು ಅಂದ್ರೆ, ಮಾಯೆ ಕ್ರಿಯೆ ಮಾಡ್ಬೇಕು ಅಂದ್ರೆ ಹಿಂದೆ ಆ ಒಂದು ಚೈತನ್ಯ ಇರಬೇಕು, ಹಾಗೆ ಈ ಮನಸ್ಸು ಕ್ರಿಯೆ ಮಾಡಬೇಕು ಅಂತಂದ್ರೆ ಅದಕ್ಕೆ ಹಿಂದೆ ಚೈತನ್ಯ ಇರಬೇಕು. ಇದನ್ನ ನಾನು ಐದನೇ ಶ್ಲೋಕದಲ್ಲಿ, ಐದನೇದು ನಾಲ್ಕನೇದು ಐದನೇದು ಶ್ಲೋಕದಲ್ಲಿ ಅದು ಬರುತ್ತೆ. ಅಲ್ಲಿ ಈ ಹೇಗೆ ಇದು ಸಂಬಂಧ ಅನ್ನೋದನ್ನ ವಿಸ್ತಾರ ವಿಚಾರ ತಿಳುವಾಗಿ ತಿಳ್ಕೊಳ್ಳುವಂಥದ್ದು ನೋಡೋಣ. ಧನ್ಯವಾದ. ಚೈತನ್ಯನವರು ಹ್ಯಾಂಡ್ ರೈಸ್ ಮಾಡಿದರೆ.
ಅವ್ರಿಗೆ ಆಡಿಯೋ ಅನ್ಮ್ಯೂಟ್ ಮಾಡ್ಕೊಳಕ್ ಅವಕಾಶ ಕೊಡ್ತೀರಾ ಪ್ರದೀಪ್ ಅಥವಾ ಸ್ನೇಹ?
ಮಾತಾಡ್ಬೋದು ಚೈತನ್ಯ ಅವರೇ, ಮಾತಾಡ್ಬೋದು ನೀವು.
ಓಕೆ, ಬೇರೆ ಯಾವ್ದಾದ್ರು ಒಂದು ಪ್ರಶ್ನೆ ಇದ್ರೆ ತಗೊಳ್ಳೋಣ.
ಆಡಿಯೋ ಅಲ್ಲಿ ಸಮಸ್ಯೆ ಆಗಿರಬಹುದು. ದಯವಿಟ್ಟು ಚೈತನ್ಯ ಅವರೇ, ನಿಮ್ಮ ಪ್ರಶ್ನೆಯನ್ನ ಚಾಟ್ ಬಾಕ್ಸ್ ಅಲ್ಲಿ ಹಾಕಿ, ನಾವದನ್ನ ಕೇಳುವಂತ ಪ್ರಯತ್ನವನ್ನ ಮಾಡ್ತೀವಿ. ಹಾಗೆ
ಯಾವ್ದಾದ್ರು ಪ್ರಶ್ನೆ ಇದ್ರೆ ಒಂದು ಪ್ರಶ್ನೆಯನ್ನು ತಗೊಳ್ಬಹುದು ಯಾರ್ದಾಗ್ಲಿ.
ಇನ್ನೊಂದು ಪ್ರಶ್ನೆ ಬಂದಿದೆ, ಪ್ರಕೃತಿ ಅನ್ನುವಂಥವ್ರು ಕೇಳಿದ್ದಾರೆ ಚಾಟ್ ಬಾಕ್ಸ್ ಅಲ್ಲಿ, "Why did the consciousness manifest the universe, beings, objects?
ಹಾ,
What's the purpose?" ಅಂತ ಕೇಳಿದ್ದಾರೆ.
what is the purpose? What is the purpose of whole creation? ಇದನ್ನ ಹೇಳಕ್ ಹೋದ್ರೆ ಇದೇ ಒಂದು ಕ್ಲಾಸ್ ಆಗತ್ತೆ. ಇವಾಗ ಇರುವಂತ ಸಮಯದ ಅಭಾವದಿಂದ ನಿಮಗೆ ನೇರಾದ ಉತ್ತರ ಕೊಡಿ. What is the purpose of your dream? ನಾವಿವತ್ತು ಎಕ್ಸಾಂಪಲ್ ತಗೊಂಡಿದ್ದು dream. What is the purpose of the dream? Why dream is created? Why dream is created? ಯೋಚನೆ ಮಾಡಿ ಒಂದ್ಸರಿ. ಯಾಕೆ ಅಂತಂದ್ರೆ ಶಾಸ್ತ್ರ ಹೇಳೋದು ಅಂಡ್ ಎಲ್ಲರಿಗೂ ಗೊತ್ತಿರೋದು, ನಿಮ್ಮ ನಿಮ್ಮ ಅನುಭವದಲ್ಲಿರೋದು, ಯುಕ್ತಿಗೆ ಹೊಂದುವಂಥದ್ದು ಶಾಸ್ತ್ರ ಹೇಳುವಂಥದ್ದು. ಯಾಕೆ ಕನಸು ಬೀಳುತ್ತೆ ಅಂದ್ರೆ ಅನ್ಫುಲ್ಫಿಲ್ಡ್ ಡಿಸೈರ್ಸ್, ಸಪ್ರೆಸ್ಡ್ ಡಿಸೈರ್ಸ್, ಪೂರ್ವ ಜನ್ಮ ಸಂಸ್ಕಾರಸ್ which are waiting to manifest. ಈ ದೃಷ್ಟಿಯಿಂದ ನಮ್ಮ ಕನಸು ಬರೋದಕ್ಕೆ ಕಾರಣ ಈ ಕಾರಣಗಳು. ನಾವು ಯಾವುದನ್ನೇ ಆಸೆಗಳನ್ನ ಅದುಮಿಟ್ಟಿರುವಂಥದ್ದು, ವ್ಯಕ್ತ ಆಗಕ್ ಬಿಡದಲ್ಲಿರುವಂಥದ್ದು, ಹಿಂದಿನ ಜನ್ಮ, ಹಿಂದಿನ ಕರ್ಮ, ಹಿಂದಿನ ಜನ್ಮದ್ದು ಅಂತಲ್ಲ, ಅವತ್ತಿನ ಕರ್ಮಗಳಿರ್ಬೋದು, ಪ್ರತಿಯೊಂದು ಕೂಡ ನಾವು ಪ್ರತಿನಿತ್ಯ ಬೆಳಗ್ಗೆಯಿಂದ ರಾತ್ರಿವರೆಗೂ ಪ್ರತಿನಿತ್ಯ ಏನನ್ನ ನೋಡ್ತೀವೋ ಅವಾಗ VCP VCR ಎರಡೂ ಆಗ್ತಾ ಇರತ್ತೆ. ಅಂದ್ರೆ ರೆಕಾರ್ಡಿಂಗು ಆಗ್ತಾ ಇರತ್ತೆ, ಪ್ಲೇಯಿಂಗು ಆಗ್ತಾ ಇರತ್ತೆ. ಕನಸು ಕಾಣುವಾಗ ಪ್ಲೇಯಿಂಗ್ ನಿಲ್ಲತ್ತೆ, ರೆಕಾರ್ಡಿಂಗ್ ಆನ್ ಆಗತ್ತೆ, ರೆಕಾರ್ಡಿಂಗ್ ಆನ್ ಆಗತ್ತೆ, ಪ್ಲೇಯಿಂಗ್ ಇಲ್ಲ. ಯಾಕಂದ್ರೆ I am just witnessing ಅಲ್ಲ, ಓನ್ಲಿ ಪ್ಲೇಯಿಂಗ್, ರೆಕಾರ್ಡಿಂಗ್ ಇಲ್ಲ, ಪ್ಲೇ ಮಾತ್ರ ಆಗ್ತಾ ಇರುತ್ತೆ ಕನಸಿನಲ್ಲಿ. ಇದು ಕನಸಿಗೆ ಕಾರಣ. ಇದೇ ಕಾರಣ ಜಗತ್ತು. ಇಲ್ಲಿ suppressed desires, unfulfilled desires, few past tendencies ಅಂತ ಅನ್ನೋ ಹಾಗೆ ಅಲ್ಲಿ ಇಡೀ ಜಗತ್ತಿಗೆ ಕಾರಣ ಬ್ರಹ್ಮಕ್ಕೆ ಅಥವಾ ಆ ಭಗವಂತನಿಗೆ ಸೃಷ್ಟಿ ಮಾಡಬೇಕು ಅನ್ನುವಂಥ ಆಸೆ ಏನೂ ಇಲ್ಲ, ಅವನಿಗೆ ಲೀಲೆ ಮಾಡ್ಬೇಕಾಗೂ ಇಲ್ಲ. ಏನು ಅಂತಂದ್ರೆ ಜೀವಿಗಳ ಅನ್ಫುಲ್ಫಿಲ್ಡ್ ಡಿಸೈರ್ಸ್. ಇಲ್ಲಿ ನನ್ನ ಡಿಸೈರ್ಸ್ಗಳೇ ಬಂದು ಜಗತ್ತಾಗೋದಕ್ಕೆ ಕೋಟ್ಯಾಂತರ ಜೀವಿಗಳಿದೆಯಲ್ಲ, ಅಂದ್ರೆ ದೇವ, ಗಂಧರ್ವ, ಕಿನ್ನರ, ಕಿಂಪುರುಷ, ಮನುಷ್ಯ, ಕ್ರಿಮಿ, ಕೀಟ, ಪ್ರಾಣಿ, ಪಕ್ಷಿಗಳೆಲ್ಲವೂ ಕೂಡ ಇದೆಯಲ್ಲ, ಆ ಎಲ್ಲದರ ಕೂಡ ಕರ್ಮ ಅಂತ ಇತ್ತು. ಇಲ್ಲಿ ಡಿಸೈರ್ಸ್ ಇದ್ರೆ ಇಲ್ಲಿ ವೇಕಿಂಗ್ ವರ್ಲ್ಡ್ ಅಲ್ಲಿ ಕರ್ಮ ಅಂತ. ಸೊ ಈ ಎಲ್ಲ ಜೀವಿಗಳ ಕರ್ಮ ಹೊರ ಬರೋದಕ್ಕೆ ಒಂದು ಅವಕಾಶ. ಯಾಕೆ ಅವಕಾಶ? ಈ ಜೀವಿಗಳೆಲ್ಲವೂ ಕೂಡ ಹೊರ ಬರ್ಲಿ, ಆ ಕರ್ಮವನ್ನ ಅನುಭವಿಸ್ಲಿ. ಆದ್ರೆ ಕರ್ಮವನ್ನ ಅನುಭವಿಸ್ತಾ ಹೊಸ ಕರ್ಮವನ್ನ ಮಾಡ್ಲಿ ಅಂತಲ್ಲ, ಕರ್ಮವನ್ನ ಅನುಭವಿಸ್ತಾ ತನ್ನ ಸ್ವರೂಪವನ್ನ ತಿಳಿದು, ತಾನು ಯಾರು ಅಂತ ತಿಳಿದು ಸತ್ಯವನ್ನ ಅರಿತುಕೊಂಡು ಮೋಕ್ಷವನ್ನ ಪಡಿಲಿ ಅನ್ನೋದು ಈ ಸೃಷ್ಟಿಯ ಪರ್ಪಸ್, ಬೇರೆದೇನೂ ಅಲ್ಲ. ಸೃಷ್ಟಿಯ ಪರ್ಪಸ್ ಜೀವಿಗಳ ಕರ್ಮಕ್ಷಯ. ಆ ಸಂದರ್ಭದಲ್ಲಿ ಜೀವಿ ತನ್ನ ಸ್ವರೂಪವಾದ ಚೈತನ್ಯವನ್ನ ತಿಳಿದು ತಾನೇ ಬ್ರಹ್ಮ ಅಂತ ತಿಳ್ಕೊಳ್ಳಿ ಅನ್ನೋದಕ್ಕೆ ಅವಕಾಶ ಮಾಡಿಕೊಟ್ಟದಕ್ಕೆ ಹೊರತು ಬೇರೆದೇನಕ್ಕೂ ಅಲ್ಲ. ಹಾಗಾಗಿ ಒಂದು ಕ್ರಿಯೇಷನ್ ಉದ್ದೇಶ.
ಇನ್ಯಾವ್ದಾದ್ರು ಒಂದಿದ್ರೆ ಬೇಕಾದ್ರೆ ಕೇಳ್ಬೋದು.
ಟೈಮ್ ಆಗಿದೆ, ಬಟ್ ಆದ್ರೆ ಅದೇ ಇನ್ನು ಪ್ರದೀಪ್ ಕುಮಾರ್ ಅಂತ ಅವ್ರ ಇವತ್ತಿನ ಸೆಷನ್ ಬಗ್ಗೆ ಕೇಳಿದ್ರೆ ಅದಕ್ಕೆ ಚಿಕ್ಕದಾಗಿ ಹೇಳ್ಬೋದು. ಇವತ್ತು ನೀವು ಹೇಳುವಾಗ ಬ್ರಹ್ಮ ಅಂತ ಹೇಳುವಾಗ ಬೃಹ ಅಂತ ಫಸ್ಟ್ ಪಾರ್ಟ್ ಮಾತ್ರ ಎಕ್ಸ್ಪ್ಲೈನ್ ಮಾಡಿದಿರಾ, ಎರಡನೇ ಪಾರ್ಟ್ ಅನ್ನು ಎಕ್ಸ್ಪ್ಲೈನ್ ಮಾಡಿಲ್ಲ, ಅದ್ರದ್ದು ಒಂದ್ಸರಿ ಮೀನಿಂಗ್ ಹೇಳಿ ಅಂತ ಹೇಳ್ತಿದ್ದಾರೆ.
ಏನೇನು?
ಬ್ರಹ್ಮ ಅನ್ನೋ ಪದದ ಮೀನಿಂಗ್.
ಬೃಹತ್ವಾತ್ ಬ್ರಹ್ಮ, ಬೃಹತ್ವಾತ್ ಬ್ರಹ್ಮ ಅಂತ ಅದರದ್ದು ಒಂದು ಇದು ಏನು ಅಂತಂದ್ರೆ ವ್ಯುತ್ಪತ್ತಿ ಧಾತುವಿಂದ ತಗೊಂಡಾಗ ಬೃಹತ್ವಾತ್ ಬ್ರಹ್ಮ, ದೊಡ್ಡದು ಅಂತ. ದೊಡ್ಡದು ಅನ್ನೋದು ದೊಡ್ಡ, ಅವಾಗ್ಲೇ ಹೇಳಿದಾಗೆ ದೊಡ್ಡ ಸೊಳ್ಳೆ, ದೊಡ್ಡ ಬಂಡೆ, ದೊಡ್ಡ ಗ್ರಹ ಆತರ ಅಲ್ಲ, ದೊಡ್ಡದು. ದೊಡ್ಡದು ಅಂದ್ರೆ ಇನ್ಫಿನಿಟ್. ಆ ಇನ್ಫಿನಿಟ್ನೇ ಬ್ರಹ್ಮ ಅಂದ್ರೆ ಏನು ಅನ್ನೋದನ್ನ ನೆಕ್ಸ್ಟ್ ನಾವು ಮೂರನೇ ಲೈನ್ ಅಲ್ಲಿ ನಾವು ನೋಡಿದ್ವಲ್ಲ, ಆ ದೊಡ್ಡದು ಬ್ರಹ್ಮದ ಡೆಫಿನೇಷನ್ ಏನು ಅಂತಂದ್ರೆ ನಾವೇ ನೋಡಿದ್ವಲ್ಲ, ಸತ್ಯವಾಗಿರುವಂತಹ ವಸ್ತು ನಿತ್ಯ, ನಿರ್ಮಲ ಅಂದ್ರೆ ಜ್ಞಾನವಾಗಿರುವಂತಹ ವಸ್ತು, ಚಿತ್ ಚೈತನ್ಯ ವಸ್ತು, ಸುಖತರೆ ಆನಂದ ಸ್ವರೂಪದ ವಸ್ತು, ಪರೇ supreme. So supreme existence, consciousness, bliss, this is what is Brahman. Infinite is Brahman, limitless is Brahman. So ಈ ರೀತಿಯಲ್ಲಿ ಬ್ರಹ್ಮದ ನಿರ್ವಚನ ಹಲವಾರು ರೀತಿಯಲ್ಲಿ ಮಾಡಬಹುದು. ಆದ್ರೆ ಇದೆಲ್ಲವೂ ಕೂಡ ಪದವೇ, ಇದೇ ಬ್ರಹ್ಮ ಅಲ್ಲ, ಪದ ಬ್ರಹ್ಮ ಅಲ್ಲ. ಪದ ಏನನ್ನ ಹೇಳಕ್ ಹೊರಡ್ತಾ ಇದೆಯೋ ಆ ವಸ್ತು ಬ್ರಹ್ಮ. ಆ ವಸ್ತು ಎಲ್ಲೋ ಇಲ್ಲ, ಆ ಬ್ರಹ್ಮ ನೀವೇ ಆಗಿದ್ದೀರಿ. ಆ ಬ್ರಹ್ಮ ನೀವೇ ಆಗಿದ್ದೀರಿ ಅಂದ್ರೆ ಪ್ರಮೋದಾಗಿ ಅಲ್ಲ, ಪ್ರದೀಪ್ ಆಗಿ ಅಲ್ಲ, ಆ ಪ್ರದೀಪ್ನ ಒಳಗಿರುವಂತ ಚೈತನ್ಯ ಅದೇ ಇನ್ಫಿನಿಟ್, ಯಾಕಂದ್ರೆ ಇರೋದು ಒಂದೇ. ಜ್ಞಾನ ಸ್ವರೂಪ ಚಿತ್, ಯಾಕಂದ್ರೆ ಚೈತನ್ಯ. ಎಲ್ಲ ಕಡೆ ಇರುವಂತಹ ವಸ್ತು ಸತ್, ಪೂರ್ಣವಾಗಿರುವಂತಹ ವಸ್ತು, ಅದಕ್ಕೆ ಆನಂದ. ಸೊ ಹಾಗಾಗಿ ಸಚ್ಚಿದಾನಂದವೇ ಬ್ರಹ್ಮ. ಧನ್ಯವಾದ.